ಇನ್ನಾದ್ರೂ ಮನುಷ್ಯ ಇಲ್ಲ. ಸಿದ್ನ ಕಪ್ಪು ದಾರಿಗೆ ಹೋದ್ನ್ಯಾ, ಅಲ್ಲಿ ಏನಾರ ಅದಾಳ ಅಂತಂದು ಅಲ್ಲಿ ಇಲ್ರಿ. ಹೊಳ್ಳಿ ಈ ಕಡೆ ಮಳೆ ಕಪ್ಪು ಬಂದ್ಯಾ, ಅಲ್ಲಿ ಏನಾದ್ರ ಅಂತಂದ ಅಲ್ಲಿ ಇಲ್ರಿ. ಅವನವನ ಮತ್ ಒಳ್ಳೆ ಕ್ವಾನ್ ಗಡ್ಡೆಕ್ ಹೋದೆ, ಅವನು ಅಲ್ಲಾರ ಹೋಗ್ಯಾಳ ಅಂತಂದ ಅಲ್ಲಿ ಹೋದ್ರಿ ಅಲ್ಲಿಲ್ಲ. ಅಲ್ಲಿದ್ದ ಸೀದಾ ನನ್ನ ಮೂರಿ ಆಳಕ್ ಬಂದೆ, ಇಲ್ಲರ ಏನಾದಳ ಅಂತಂದ ಇಲ್ಲ. ಅವನು ಎಲ್ಲಿ ಹೋಗತ್ತೀನಿ ಏನ ಅವನ ಮಸ್ತರ, ನೀವೇನಾರು ನೋಡ್ರಿ ನನ್ನ ಮಗಳನ್ನ. ಅವ್ರ ಅಜ್ಜ ಅವನು ಸಣ್ಣ ಇಲ್ಲ ಬಾಯ್ತಕ್ಕಂತ ಕುಂತಾನ. ಎಲ್ಲಿ ಮಗಳನ್ನ ಮೊಮ್ಮಗಳನ್ನ ಕಬರಿಲ್ಲ ಅವನು ಅವಾಗ. ಮಗಳ ರತ್ನ, ಏ ನನ್ನ ಮಗಳ ರತ್ನ!
ಏನಯ್ಯಪ್ಪ, ಇಲ್ಲೇ ಅದೀನಿ.
ಈ ಮೂರ್ ಬಟ್ಟಿ ಕತ್ತರಿದವರಾಗ ಯಾನ್ ನಿಂತಿ ಬೇ ಬೆಪ್ಪ?
ಯಪ್ಪ, ಲಘು ಲಗ್ನ ಬರಾಕಂದ್ ಮಾಡಿದ್ನ. ಈ ಊರಾಗ ಒಂದ್ ನಾ ಐತಲ್ಲ, ಅದ ತಿರು ಹಚ್ಕೊಂಡ್ ಬಂದಿತ್ ನನ್ನ ಕಡ್ಯಾಕ.
ಅದೇನ ಹುಚ್ಚನ ಐತೇನ ಹಂಗ ಕಚ್ ಕೈ ಬಿಟ್ಟು ಬೆಣ್ಣಾಳ ಐತ್ ಬೇ ಮಗಳ.
ಇಲ್ರಿ ಯಜಮಾನ್ರ, ಅದು ಮನೆ ಸಾಕಿದ ನಮ್ಮ ಹಳ್ಳಿ ಕೆರೆ ಮೆಂಬರ್ ನಾಯಿ ಐತಿ.
ಏನ್ಲೇ ಬಡಕ ಮೈ ಬುಕುವ, ನೀನ ಕಚ್ಚಾಕ್ ನಿಲ್ಸಿ ಇಲ್ಲ ಇನ್ನ ಚೂಬಿಟ್ ನಿಲ್ಸಿಲೇ ಮೊಮ್ಮಗನ. ಆ, ಮಗಳ ರತ್ನ, ಈ ದಾರ್ಯಾಗ ಯಾಕೆ ಬಂದಿ ಬೇ ಅಂತೀನಿ. ಇಲ್ಲಿ ನೋಡಿದ್ರ ನಾನಾ ತರ ನಾದಿದು ಅದಾವು. ಒಂದು ಬೌ ಬೌ ಅಂತ ಬಂದ್ರ, ಒಂದು ಗುರ್ ಗುರ್ ಅಂತ ಬರ್ತೈತಿ, ಒಂದು ಕುಯ್ ಕುಯ್ ಅಂತ ಬಂದ್ರ, ಒಂದು ಕಾಯಿ ಕಾಯಿ ಅನ್ಲದ ಬಂದು ಕಚ್ಚಿ ಹೋಗ್ತೈತಿ ಬೇ ಮಗಳ.
ಇಲ್ಲಿ ಅಂತ ಯಾವ ನಾಯಿ ಇಲ್ರಿ ನಮ್ಮ ಏರಿಯಾದಾಗ.
ಇವ
ಇದ ಮೊದಲ ಯಾರ್ದ ಏರಿಯಾ ಐತಳ? ಹಳ್ಳಿ ಕೆರೆ ಮೆಂಬರ್ ಏರಿಯಾ ಐತೆ. ಇಲ್ಲಿ ಅಂತ ಯಾವ ನಾಯಿ ಬೊಗಳಂಗನ ಇಲ್ಲ ಅಂತೀನಿ, ತುಟಿ ಪಿಟಕ್ ಅನ್ನಂಗಿಲ್ಲ.
ಆ ಮಗರತ್ನ, ಇವ್ ಯಾ ಸೀಮೆ ಗಂಡು ಬೇತಂಗೆ ಎಷ್ಟು ಚಂದ ಮಾತಾಡ್ತಾನಲ್ಲ.
ಯಪ್ಪ, ಇವ ಈ ಊರ್ ಪಂಚಾಯತಿ ಮೆಂಬರ್ ಅದನಂತ.
I I I ಇವಣ ಅಯ್ಯ ಅವನ ಕೋಟಿ ಕೊಟ್ಟು ಒಟ್ನ ಗೆದ್ದು ಬಂದ ಬೆಣ್ಣ ಕೂಳ್ಗಡಿ ಬಸವಂತಪ್ಪರ ಮಗ ಡುಮ್ಮಣ್ಣ. ಏನವ ಮಗಳ ಈ ಏನ್ ಲೇ ಮೆಂಬರ, ನನ್ನ ಮಗಳು ಪುಟ್ಟಿ ಹೂ ಪುಟ್ಟಿ ತುಂಬಿ ತೆಗೆದ್ರೆ ಅದು ಇರೋದ ಹಿಂಗೈತ ಮಗನ.
ಸರ್ ಸರ್, ಇಲ್ಲಿ ಒಂದಿಟ್ಟು ಕೂನಿಲ್ಲ, ಗುರ್ತಿಲ್ಲ, ಅದ್ ಹೆಂಗ್ ಪುಟ್ಟಿ ತಾಕ್ತ್ರಿ ಯಜಮಾನ್ರ?
ಲೇ ಮೆಂಬರ, ಲೇ ಮೆಂಬರ, ಕೂಣು ಗೊತ್ತಿಲ್ಲಾರ್ದ ಇವ್ರ ಕಾಲ್ ಹೆಂಗಿಟ್ಟಿಲೆ? ಮೊದ್ಲು ನಿಮ್ಮ ನೀನು ಬಿಣ್ಣಾಗ ಹೋಗ. ಅಲ್ಲಿ ನಿನ್ನ ಮುಸೂರಿ ಅಕ್ಕಿ ಬೇಡ, ನಿನ್ನ ತಿಳಿ ಟಮಾಟಿ ಸಾಂಬಾರ್ ಬೇಡ. ನೀ ಅಲ್ಲಿ ಇರ್ಬೋದ್ಲಿ, ನಾ ಮಾಜಿ ಅದೀನಿ. ಇನ್ನೊಂದು ಸಲ ನಿನ್ನ ಈ ಕಡೆ ನಾಯಿ ಬಿಟ್ರ ಅದ್ರ ಕತಿನ ಬೇರೆ ಐತ್ ನೋಡು ಮಗನ. ಏ ಮಗಳ ರತ್ನ, ಅಮರಾಣಿ ನೋಮ ತಿಪ್ಪೆ ಹುಟ್ಟಿದ್ದ.
ಸ್ವಲ್ಪ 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 ನಿಂದ್ರಿ ಆತರ.
ಯಾಕ ಮಗನ, ಯಾಕ್ಲೆ ಅಜ್ಜರ್ ಅಂತೀನಿ?
ಒಳ್ಳೆ ಗೊಜ್ಜ ಒಂದು ಕೊಟ್ನಂದ್ರ ಗಂಟು ಮುಟ್ಟಿ ಕಟ್ಕೊಂಡು ನೀನ ಮತ್ ನಿಮ್ಮ ಅಪ್ಪ ಬಿನ್ನಾಳೆ ಹೊಡ್ಯಕ್ಕಿರೋ ಮಗನ. ಅಲ್ಲಲೇ ಇದೀಗ ಬಿನ್ನಾಳಿಂದ ಫೋನ್ ಹಚ್ಚಿ ನಮ್ಮ ಮುಡಿ ಕೊಡ್ತೀರಿ ಮಾಡ್ಕರಿ ಸಾವ್ಕಾರ ಅಂತ ಮ್ಯಾಲಿಂದ ಮ್ಯಾಲಿಂದ ಫೋನ್ ಹಚ್ಚಾರ. ಅದ್ರ ಜೊತೆ 20 ಎಕರೆ ಹೊಲ ಹಚ್ಚಿ 10 ತೊಲೆ ಬಂಗಾರ ಕೊಟ್ಟು ಇರಾಕೊಂದು ಬಂಗ್ಲೆ, ಅಡ್ಡಾಡಕ್ಕೊಂದು ಕಾರು, ಮಾತಾಡಕ್ಕೊಂದು ಐಫೋನ್ ಕೊಡ್ಸಿ, ಇದ್ರ ಜೊತೆ 1 ಕಿಲೋ, ಇದ್ರ ಜೊತೆ ತಿನ್ನಾಕೊಂದ್ ಕಿಲೋ ಜನ ಕೊಟ್ಟು ಇಷ್ಟೆಲ್ಲಾ ಕೊಡದ್ರ, ಇಷ್ಟೆಲ್ಲಾ ಕೊಟ್ಟು ಮದುವೆ ಮಾಡಿದ್ರ ನನಗ ಅಂತ ನನ್ನ ಮೊಮ್ಮಗನ. ಏ ಮಗಳ, ನಡೆ ಹೋಗೋಣ.
ಈ ಮುದಿಯಾಗ ಇವನ್ನೆಲ್ಲ ಕೊಟ್ಟು ಬರೋದ್ ಹೆಣ್ಣು ತರ ಸೂರ್ ನನ್ನ ಮಕ್ಳು ಯಾರಪ್ಪ?
ನಡಿಯಪ್ಪ ಹೋಗುನು.
ಯಾಕ ಯಾಕ ಮಗನ ಇಷ್ಟೆಲ್ಲ ಕೊಡೋದು ನಿಮ್ ಬಾಯಾಗ ಜುಳ್ಳು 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 ಜೋಳ ಸರಕದ್ನ ತಗ ಮಗ ಎತ್ತೆ ವರ್ಷ ಬರ್ತೀವಿ.
ಅಲ್ಲ, ಎಲ್ಲೈತಿ ನಿಂದ ಜೋಳ ಜೋಳ ದೋಸ್ತಿ? ಅಬಾ ಬಾ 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 ಬಾ, ಮಾ ಸಿಂಗಾರ ಮಾಡಿ ಬೆಳ್ಳಂದ ಇಟ್ಟಾನಲ್ಲಪ್ಪ ಖರ್ಚೇಪ.
ನಾವ.
ಎಂತ ಸ್ಕೆಚ್ ಹಾಕ್ಯಾನಪ್ಪ ಈ ಮುದಕ. ಇವನು ಸುದ್ದಿ ಕೇಳಿ ನಮ್ಮಂತ ವಯಸ್ಸಿನ ಹುಡುಗರು ಹಾಯ್ಬೇಕ ಮರ ಕದಕ. ಎಂತ ಕಾಲ ಬಂತಪ್ಪ ರಾಮ ರಾಮ.
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಕಿರಪ್ಪ. ಎಂಡವೋ ಎಂಡ, ದಂಡವೋ ದಂಡ, ತಮ್ಮ ತಲೆ ದಂಡ.
ಮುಂದೆ ಬಾ.
ನನ್ನ ಹೆಸರು ಯಾಕೆ ಹೋದ್ರತಪ್ಪ? ಹೋಳಿ ಹುಣ್ಣಿಮೆ ಕಾಮ. ಹಿಂಗ ಯಾಕೆ ನಿಂತಿ ಹುಚ್ಚರತಿ ತಲೆ ಕೆರ್ಕಂತ ಕೈಯ ಖರ್ಚು ಬಿಡ್ಕಂದ?
ಬಾಲೇ ರಾಮ, ಈಗ ಹೋದಲ್ಲಿ ಈ ಮಗ ಸೀತಾಪತಿ ತಲೆಯಾಗ ಹುಳನ ಬಿಟ್ಟಲ್ಯಾವ. ಅಲ್ಲಲೇ ರಾಮ, ಈ ಮುದಿ ಹೋಗ್ಬೇಕ ನಮ್ಮೂರು ಸ್ವಂತೂರು ಬಿನ್ನಾಳಿದ್ರೆ ಕನ್ಯಾ ಕೊಡ ಸೂರ ಯಾರಪ್ಪ?
ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ, ಶ್ರೀ ಭಕ್ತ ಕನಕದಾಸ ಗೋವಿಂದ ಗೋವಿಂದ.
ಹೌದಪ್ಪ, ನಮ್ಗಿಟ್ಟು ನಿಮ್ ಪಂಚಾಯತಿಯಲ್ಲಿ ಕಾಂಟ್ರಾಕ್ಟರ್ ಕೆಲಸ ಕೊಡಪ್ಪ.
ಹೋಗ್ಬಾ ಅವನವನ, ನಮ್ಮ ತಲೆನ ಪಂಚರಾಗಿ ಹಾಳು ಬಿತ್ತು ತಲೆಯಾಗೈತ, ಅದ್ರಾಗ ನಿನಗೆಲ್ಲಿ ಕೆಲಸಲೇ? ಇರ್ಲಿ ಇರ್ಲಿ ದೋಸ್ತ, ನೀ ನನ್ನ ಕುಚಿಕೂದಿ, ನೀ ನನ್ನ ಗೆಳೆಯಾದಿ, ನಿನ್ನ ಸಲುವಾಗಿ ಅಷ್ಟು ಮಾಡದಿದ್ರೆ ಹಂಗಲೇ ಗೆಳೆಯ.
ಓ ಗೆಳೆಯ, ಗೆಳೆಯ,
ಹಾ ದೋಸ್ತ, ನಿನಗೋಸ್ಕರ ನಾನು ಪಂಚಾಯತಿಗೆ PDO ಹೇಳಿ ಕೆಲಸ ಮುಗಿಸ್ತೀನಂತ. ನಾಳೆ ನಮ್ಮ ಮನೆ ಬಾ ದೋಸ್ತ, ಬರ್ತೀನಿ ಗೆಳೆಯ.
ಎಲ್ಲ ಇವನ ಇವ ಏನ್ ಉಡಾಳ್ ಮೆಂಬರ್ ಅದನ್ರೀಪ ನನಗ. ಅಯ್ಯೋ, ನಾನು ಇವ ಏನ್ ಉಡಾಳ್ ಮೆಂಬರ್ ಅದನೋ ಅಂತೀನಿ. ನಾಳೆ PDO ಅವ್ರನ್ನ ಭೇಟಿ ಆಗಿ, ನಾಳೆ PDO ಅವ್ರನ್ನ ಭೇಟಿ ಆಗಿ ಇವ್ರಿಗೆ ಒಂದು ಹೆಣ್ಣಿನ ಚಿಂತೆ, ಒಂದು ಹಣದ ಚಿಂತೆ, ಎರಡು ಸೇರ್ಬಿಟ್ರ ಯಾವ ಮಕ್ಕಳ ಕೈಲಿ ಬಿಡ್ಸಕ್ ಸಾಧ್ಯವಿಲ್ಲ ನೋಡ್ರಿ.
ನಮ್ಮೂರಿಗೆ ಬಂದ ತಂದು ಪರಂಕೋಳಿ ಯಾರಿಗೆ ಬೀಳುತ್ತೈತಿ ಈ ಕಳ್ಳಿ, ಯಾರಿಗೆ ಬೀಳುತ್ತೈತಿ ಈ ಕಳ್ಳಿ, ಯಾರಿಗೆ ಬೀಳುತ್ತೈತಿ ಈ ಕಳ್ಳಿ. ನಮ್ಮೂರಿಗೆ ಬಂದ ತಂದು ಪರಂಕೋಳಿ.